ಕಾಶ್ಮೀರದಲ್ಲಿ ಭಯೋತ್ಪಾದಕರ ದಾಳಿ ಆಯ್ತಲ್ಲ ನಿನ್ನೆ ಸುಮಾರು 2:30 ಸುಮಾರಿಗೆ, ಅದೇ ಸ್ಥಳದಲ್ಲಿ ಅರ್ಧ ಗಂಟೆ ಮುಂಚೆ ಇವರೆಲ್ಲರೂ ಕೂಡ ಇದ್ದಿದ್ರು. ಕನ್ನಡಿಗರು ಅರ್ಧ ಗಂಟೆ ಮುಂಚೆ ಇದ್ರು. ಅವ್ರು ಕೆಳಗಿಳಿದು ಬಂದು ಹೊರಗಡೆ ಬರುವಾಗ ಇಂಥ ಇನ್ಸಿಡೆಂಟ್ ಆಯ್ತು ಅಂತೇಳಿ ಗೊತ್ತಾಗಿ ಇವರೆಲ್ಲರೂ ಕೂಡ ಈಗಲೂ ಶಾಕಿಂಗ್ ಅಲ್ಲಿದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ, ಹೆಂಗಿದೆ ಜಾಗ ಅದು, ಏನಾಯ್ತು ಆ ಸಮಯಕ್ಕೆ ಏನಾಯ್ತು ಅನ್ನೋದ್ರ ಬಗ್ಗೆ ಅವರಿಂದಲೇ ಕೇಳೋಣ. ಸರ್ ಹೇಳಿ, ನೀವು ಅರ್ಧ ಗಂಟೆ ಮುಂಚೆ ಅಲ್ಲೇ ಸ್ಥಳದಲ್ಲಿ ಇದ್ರಿ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರಿ. ಆಕ್ಚುಲಿ ಆ ಸ್ಪಾಟ್ ಹೇಗಿದೆ ಸರ್?
ಅದು ಸ್ಪಾಟ್ ಹೇಗಿದೆ ಅಂದ್ರೆ, ಪಹಲ್ಗಾಮ್ ಅನ್ನೋದು ಒಂದು ಬೇಸ್ ಕ್ಯಾಂಪ್.
ಹಾ
ಆ ಬೇಸ್ಲಿಂದ ಮೇಲೆ ಬೈಸರನ್ ಅನ್ನೋದು ಒಂದು ವಿಲೇಜ್.
ವಿಲೇಜ್.
ಹಾ
ಅಲ್ಲಿ ಫುಲ್ ಫ್ಲಾಟ್ ಲ್ಯಾಂಡ್ ಇದೆ, ಗ್ರೀನ್ ಲ್ಯಾಂಡ್ ಇದೆ. ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಇಲ್ಲಿ ಹೇಳ್ಕೊಂತಾರೆ,
ಹೌದು ಹೌದು, ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂತಾರೆ.
ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಆ ಥರ ಹೇಳಿದ್ರೆ
ಹೇಳ್ತಾರೆ. ಸೊ ಅದಕ್ಕೆ ಹೋಗ್ಬೇಕಂತಂದ್ರೆ ಮಾಮೂಲಾಗಿ ನಡ್ಕೊಂಡು ಹೋಗಕ್ಕಾಗಲ್ಲ, ರೋಡ್ ಇಲ್ಲ, ಏನಿಲ್ಲ. ಅಲ್ಲಿ ನೀವು ಕುದುರೆ ತಗೊಂಡೇ ಹೋಗ್ಬೇಕು, ಇಲ್ಲ ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕು. ಈ ಮಳೆ ಬಂದು ಈ ಸ್ನೋ ಆಗಿ ಇದರಿಂದ ನಡ್ಕೊಂಡು ಹೋಗಕ್ಕೂ ಚಾನ್ಸೇ ಇಲ್ಲ.
ಅಲ್ಲಿ ನೋಡಿ ಸರ್, ನೀವು ನನಗೆ ಕೆಲವು ಫೋಟೋ ಕಳಿಸಿದ್ರಿ. ಆ ಪಾನಿಪೂರಿ ತಿಂತಿರುವಾಗ ಅಲ್ಲಿ ಅಟ್ಯಾಕ್ ಮಾಡಿದ್ರು ಅಂತ, ತಾವು ಕೂಡ
ಬೇಲ್ಪುರಿ ತಿಂತೀವಿ
ಹೌದು, ಅದೇ ಜಾಗದಲ್ಲಿ ತಿಂದ್ವಿ.
ಬೇಲ್ಪುರಿ ತಿನ್ನುವಾಗ ತಾವು ಅದೇ ಜಾಗದಲ್ಲಿ ತಿಂದ್ರಿ ಅನ್ನೋದ್ರ ಬಗ್ಗೆನೆ.
ಅದೇ ಜಾಗದಲ್ಲಿ ಅರ್ಧ ಗಂಟೆ ಮುಂಚೆ ನಾವು ಬೇಲ್ಪುರಿ ತಿಂದು ಅಲ್ಲೇ ಫೋಟೋಸ್ ಎಲ್ಲ ತೆಗೆದುಕೊಂಡು ನಾವಲ್ಲೆಲ್ಲ ಮಜಾ ಮಾಡ್ತಾ ಇದ್ವಿ. ನಮ್ನೇನ್ ಇನ್ನೇನ್ ಟೈಮ್ ಆಗೋಯ್ತು, ನಾವು ಬೆಳಗ್ಗೆನೆ ಹೋಗಿದ್ವಿ ಅಲ್ಲಿ, ಇನ್ನೇನ್ ಟೈಮ್ ಆಯ್ತು ಹೋಗೋಣ ಅಂತ ಅಂದ್ಬಿಟ್ಟು ನಾವು ರಿಟರ್ನ್ ಹೋಗಿ ಕೆಳಗ್ ಬಂದು ಕುದುರೆ ಇಳಿದು ಊಟ ಮಾಡ್ತಾ ಇದ್ದಿದ್ದು. ಅವಾಗ ಈ ತರ ನ್ಯೂಸ್ ಬಂತು.
ಎಷ್ಟು ಜನ ಬಂದಿದ್ರಿ, ಎಲ್ಲಿಂದ ಬಂದಿದ್ರಿ ತಾವು?
ನಾವು 10 ಜನ ಬಂದಿದ್ವಿ, ಬೆಂಗಳೂರು ಮತ್ತೆ ಕೋಲಾರಿಂದ ನಾವು 10 ಜನ ಬಂದಿದ್ವಿ ವಿತ್ ಫ್ಯಾಮಿಲಿ ಎಲ್ಲರೂ, ಎಲ್ಲ ಕಿಡ್ಸ್
10 ಜನ ಬಂದಿದ್ರು.
ಮತ್ತೆ ಅದು ನಡ್ಕೊಂಡು ಹೋಗ್ಬೇಕು, ಕುದುರೆಯಲ್ಲಿ ಹೋಗ್ಬೇಕು, ಮತ್ತೆ ವೆಹಿಕಲ್ ಮೂವ್ ಆಗಲ್ಲ, ಆನಂತರ ಬಯಲ್ ಅದು ಎಸ್ಕೇಪ್ ಆಗ್ಲಿಕ್ಕೂ ಆಪ್ಷನ್ ಇಲ್ಲ ಅಂತ
ಎಲ್ಲನೂ.
ಆಗಲ್ಲ, ಅದು ಸಿಕ್ಕಾಪಟ್ಟೆ ಕಷ್ಟ.
ಹೇಳ್ತಾರೆ. ಹೌದಾ, ಹೇಗಿತ್ತು ಇದು?
ಅದು ಏನಾರ ಕುದುರೆ ಸ್ವಲ್ಪ ಹಿಂಗಂದ್ರೂ ನಾವು ಬಿದೋಗೋ ಚಾನ್ಸಸ್ ಇರುತ್ತೆ. ಬಟ್ ಸೇಫ್ ಆಗಿ ಕೆಳಗಡೆ ಇಳಿದ್ವಿ, ನಮ್ಮ ಕೈಯಲ್ಲಿ ಪ್ರಾಣ ಇಟ್ಕೊಂಡು ಕೆಳಗಡೆ ಇಳಿದ್ವಿ ನಾವು. ಬಟ್ ಇವ್ರು ಬಂದಿರೋರು ಬೇರೆ ದಾರಿ ಇದೆಯಂತೆ, ಜಂಗಲ್ಸ್ ಇಂದ ಬರ್ತಾರಂತೆ, ಇಲ್ಲ ಫಾರೆಸ್ಟ್ ಇಂದಾನು ಬರೋ ಚಾನ್ಸಸ್ ಇದೆಯಂತೆ. ನಮ್ಗೆ ಗೊತ್ತಿರೋ ಪ್ರಕಾರ ಒಂದ್ 4ರಿಂದ 6 ಜನ ಬಂದಿದ್ರು ಅಂತ. ಅದು ಮಿಲಿಟರಿ ಔಟ್ಫಿಟ್ ಅಲ್ಲಿ ಬಂದಿದಾರಂತ ಅವರು, ಹಂಗ್ ಬಂದಿದಾರಂತೆ. ನಮ್ಗೆ ಆ ಇನ್ಫಾರ್ಮೇಶನ್ ಕೇಳಿದ ತಕ್ಷಣ ನಮ್ಗೆ ಫುಲ್ ಒಂಥರ ಗಡ ಗಡ ಅಂತ ನಡ್ಬಿಟ್ವಿ.
ತಾವು ಹೋಗಿದ್ರಲ್ಲ ಒಂದ್ ಅರ್ಧ ಗಂಟೆ ಮುಂಚೆ ಅಲ್ಲೇ ಇದ್ರಿ, ಅರ್ಧ ಗಂಟೆ ಆದ ನಂತರ ಅಲ್ಲಿ ಸ್ಮಶಾನ ಆಗಿತ್ತು ಅದೆಲ್ಲ.
ಹಾ ಎಸ್, ಹೌದು, ಫುಲ್ ಸ್ಮಶಾನ. ಎಷ್ಟು ರಶ್ ಇತ್ತು ಅಷ್ಟೇ ಖಾಲಿ ಇತ್ತು. ಆಮೇಲೆ ನಾವು ಕೇಳ್ಬಿಟ್ಟಿದ್ದೇನು ಅಂದ್ರೆ ಅಲ್ಲಿ ಫುಲ್ ಜಾರ್ತಾ ಇತ್ತು ಅಲ್ಲಿ. ಇದು ಮಳೆ ಬಂದಿದ್ರಿಂದ ಸ್ಕಿಡ್ಡಿ ಏರಿಯಾ ಸಿಕ್ಕಾಪಟ್ಟೆ ಸ್ಟ್ಯಾಂಪೀಡ್ ಆಯ್ತಂತೆ. ಒಂದ್ ಇಬ್ಬರು ಮೂರ್ ಜನಕ್ಕೆ ಗಾಯ ಗಾಯ ಆಯ್ತಂತೆ ಅಲ್ಲಿ. ಅದು ಒಂದು ಚಿಕ್ಕ ಡೋರ್ ಗೇಟ್ ತರ ಇದೆ. ಸೊ ಯಾರು ನುಗ್ಗಕ್ ಆಗೋದೇ ಇಲ್ಲ, ಸ್ಟ್ಯಾಂಪೀಡ್ ಅಂತೂ ಆಗಿದೆಯಂತೆ ಅಲ್ಲಿ.
ಅಲ್ಲಿ ಲೋಕಲೈಟ್ ಎಲ್ಲ ಹೇಗಿದ್ದಾರೆ? ತಾವು ಹೋದಾಗ ತಮ್ಗೆ ಅವ್ರ ರೆಸ್ಪಾನ್ಸ್ ಎಲ್ಲ ಹೇಗಿತ್ತು?
Localite are very good, very sweet people. Support ಸಿಕ್ಕಾಪಟ್ಟೆ ಚೆನ್ನಾಗಿ ಸಿಕ್ತು ನಮ್ಗೆ. ನಮ್ ಡ್ರೈವರ್ ಎಸ್ಪೆಷಲಿ ಎಲ್ಲ ಕಾರೆಲ್ಲ ಕರೆಕ್ಟಾಗಿ ರೆಡಿ ಮಾಡಿ ನಮ್ಮನ್ನ ಆ ಜಾಗದಿಂದ ಫಸ್ಟ್ ಓಡ್ ಬನ್ನಿ ನೀವು ಅಂತ ಹೇಳಿ ನಾವು ಓಡೋಗಿ ಗಾಡಿಲಿ ಕೂತ್ಕೊಂಡು ಅಲ್ಲಿ ತನಕ ನಮ್ಗೆ ಹೇಳಿಲ್ಲ ನಾವು ಪ್ಯಾನಿಕ್ ಆಗ್ತೀವಿ ಅಂತ. ಒಂದ್ ಸ್ವಲ್ಪ ದೂರ ಆದ್ಮೇಲೆ ನಮ್ಗೆ ಹೇಳಿದ್ರು ಈ ತರ ಶೂಟ್ ಔಟ್ ಆಗಿದೆ ಮೇಲೆ ಅಂತ.
ಏನೋ ಅವ್ರು ನಮ್ಗೆ ತಿಳಿಸ್ತಾರೆ.
ಫಸ್ಟ್ ಇಬ್ರು ಇಂಜೂರ್ ಆಗಿದ್ದಾರೆ ಅಂತ ಹೇಳಿದ್ರು. ಆಮೇಲೆ ನ್ಯೂಸ್ ಅಲ್ಲಿ ಗೊತ್ತಾಗಿದ್ದು ಇಷ್ಟು ದೊಡ್ಡದಾಗಿದೆ ಅಂತ.
ಆಗ್ತಾನೆ
ಆಮೇಲೆ ನಮ್ಮ ರಿಸಾರ್ಟ್ ಮೇಲೇನೆ ಒಂದು 5-6 ಹೆಲಿಕಾಪ್ಟರ್ ಹೋಯ್ತು, ಮತ್ತೆ ಒಂದು 30-40 CRPF ಗಾಡಿಗಳು, ಆಮೇಲೆ ಆಂಬ್ಯುಲೆನ್ಸ್ ಪಾಸ್ ಆಯ್ತು. ಅದು ನಾವು ಕಣ್ಮುಂದೆನೆ ನಾವೇ ನೋಡಿದೀವಿ.
ನಾವು ಒಂದು 30 ಆಂಬ್ಯುಲೆನ್ಸ್ ನಾವೇ ಕೌಂಟ್ ಮಾಡಿದೀವಿ. 30 ambulance one after the other back to back ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ. ಅಷ್ಟೊಂದು. ಇನ್ನೊಂದೇನಂದ್ರೆ, ಈ ಕಾಶ್ಮೀರಕ್ಕೆ ಬಂದು 4 ದಿನ ಆಯ್ತು. ನಾವು ಎವ್ರಿ ಹಾಫ್ ಕಿಲೋಮೀಟರ್, 1 ಕಿಲೋಮೀಟರ್ ನಾವು ಸೆಕ್ಯೂರಿಟಿ ಪ್ಯಾಟ್ರೋಲ್ ವೆಹಿಕಲ್ಸ್ ಎಲ್ಲ ನೋಡ್ತಾ ಇದೀವಿ.
ನೋಡ್ತಾ ಇದ್ದೀವಿ.
ಬಟ್ ಆ ಬೈಸರನ್ ಆ ಏರಿಯಲ್ಲಿ ಮಾತ್ರ ಯಾರು ಸೆಕ್ಯೂರಿಟಿ ಇಲ್ಲ.
ಆ ಟೈಮಲ್ಲಿ ಇರ್ಬೇಕಿತ್ತು ಅಂತ ತಾವುಗೆ ಇದನ್ನೆಲ್ಲ ನೋಡಿದಾಗ, ಇದನ್ನೆಲ್ಲ ನೋಡಿ ನಾವು ಬಚಾವಾಗಿ ಬಂದ್ವಿ, ಬದುಕಿ ಬಂದ್ವಿ ಅಂತ ಅನ್ಸ್ಬೇಕು.
ಅದನ್ನ ಆ ಟೈಮಲ್ಲಿ ಇರ್ಲಿಲ್ಲ, ಇರ್ಬೇಕಿತ್ತು ಮೋಸ್ಟ್ಲಿ.
ಡೆಫಿನೆಟ್ ಆಗಿ ಅನ್ನಿಸ್ತು. ಗಾಡ್ಸ್ ಗ್ರೇಸ್ ಅನ್ಸುತ್ತೆ. ಹೀಗಾಗತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಕಾಶ್ಮೀರ್ ಅಂದ್ರೇನೆ ಪ್ರತಿಯೊಬ್ಬರು ಭಯ ಪಡ್ತಾರೆ, ಹೋಗಬೇಡಿ, ಭಯೋತ್ಪಾದನೆ ಅಟ್ಯಾಕ್ಸ್ ಇರುತ್ತೆ, ಬೇಡ ಬೇಡ ಜನರಲ್ ಥಿಂಕಿಂಗ್ ಇರುತ್ತೆ. ಬಟ್ ಹಾಗೆ ಅಂತ ಹೇಳಿ ಎಲ್ಲೂ ಹೋಗಿ ಸುಮ್ಮನಿರಕ್ಕೂ ಆಗೋದಿಲ್ಲ. ಅದೆಲ್ಲ ಸೇಫ್ ಇದೆ ಅಂತ ಹೇಳಿ ನಾವು ಬಂದ್ವಿ. We never expected this will happen. Should not have happen, but it has happen. But we are already safe.
ಈಗ ಏನ್ ಹೇಳ್ತೀರಿ ಸರ್ಕಾರಕ್ಕೆ, ಏನ್ ಹೇಳ್ತೀರಿ? ಇಂಥದ್ದೊಂದು ಭಯೋತ್ಪಾದನೆ ಅನ್ನುವ ವಿಷ ಜಂತು ನಮ್ಮ ದೇಶದಿಂದ ತೊಲಗಬೇಕಾಗಿದೆ. ಕಾಶ್ಮೀರ ನಮ್ಮ ಮುಕುಟಪ್ರಾಯ, ಕಾಶ್ಮೀರ ಯಾವತ್ತಿದ್ರೂ ಕೂಡ ನಮ್ಮದೇ. ಏನ್ ಹೇಳ್ತೀರಿ ಸರ್ಕಾರಕ್ಕೆ, ಈ ಭಯೋತ್ಪಾದಕರಿಗೆ ಎಚ್ಚರಿಕೆ ಏನ್ ಕೊಡ್ತೀರಿ?
ಫಸ್ಟ್ ಭಯೋತ್ಪಾದಕರನ್ನ ಝೀರೋ ಮಾಡಬೇಕು. ಅದನ್ನ ಯಾವ ತರ ಸ್ಟೆಪ್ಸ್ ತಗೋತಿರೋ ಮಾಡ್ಲೇಬೇಕು. ನಾವು ಬರೀ ಟಾಲರೇಟ್ ಮಾಡ್ಕೊಂಡು ಇದ್ರೆ ಬರೀ ಟಾಲರೇಟ್ ಆಗ್ತಾನೆ ಇರುತ್ತೆ. ಎಲ್ಲರೂ ಹೇಳ್ತಾರೆ ನಮ್ದ್ರಲ್ಲಿ ಟಾಲರೆನ್ಸ್ ಲೆವೆಲ್ ಕಮ್ಮಿ ಅಂತ, ಬಟ್ ನಮ್ಮ ದೇಶದಲ್ಲಿ ಟಾಲರೆನ್ಸ್ ಲೆವೆಲ್ ಯಾವಾಗಲೂ ನಮ್ಮ ತರ ಯಾರು ಟಾಲರೇಟ್ ಮಾಡೋ, I mean tolerance ಯಾರು ಇದೇ ಇಲ್ಲ.
ಇರೋದಕ್ಕೆ ಸಾಧ್ಯನೇ ಇಲ್ಲ.
ನಂಬರ್ 1 ಟಾಲರೇಟ್ ಕಂಟ್ರಿ ಅಂದ್ರೆ ಇಂಡಿಯಾನೇ. ಸೊ ನಾವಿವಾಗ ಅವ್ರು ಏನ್ ಯಾವ ತರ ಮಾಡ್ತಿದಾರೋ ನಾವು ಆ ಥರನೇ ಮಾಡ್ಲೇಬೇಕು, ಅವ್ರಿಗೆ ಪಾಠ ಕಲಿಸ್ಲೇಬೇಕು ನಾವು.
ಸರ್ಕಾರ
ಸರ್ಕಾರ ಯಾವ ರೀತಿಯಲ್ಲಿ ಏನ್ ತಗೊಂಡ್ರೆ, ಯಾವ ಸ್ಟೆಪ್ಸ್ ತಗೊಂಡ್ರೆ ಒಳ್ಳೇದು ಅಂತ ಹೇಳಿ ಅವ್ರು ಅನ್ಕೊಳ್ತಾರೋ ಅದೇ ರೀತಿಯಲ್ಲಿ ತಗೊಳ್ಳಿ.
ನಿಮ್ಮೆಲ್ಲರ ಬೆಂಬಲ ಇದೆ, ಇಡೀ ದೇಶದ ಜನರ ಬೆಂಬಲ ಇರುತ್ತೆ ಅಂತ.
ಹಿಂಜರಿಯೋದೇ ಬೇಡ. ಡೆಫಿನೆಟ್ ಆಗಿ 100% ಎಲ್ಲಾರ್ದು ಸಪೋರ್ಟ್ ಇದ್ದೇ ಇದೆ ಸರ್ಕಾರಕ್ಕೆ. Let them take a positive action and stop this terrorism.
Jai Hind. ನೋಡಿ, ಇದು ಕನ್ನಡಿಗರು ಹೇಳ್ತಿರುವಂತ ಮಾತು, ಕೆಲವೇ ಹೊತ್ತಿನ ಹಿಂದೆ ಅಲ್ಲೇ ಇದ್ದು ಬಂದವರು ಹೇಳ್ತಿರುವಂತ ಮಾತು.
Thank you.
ಆ ಮೂಲಕ ದೇಶ ಯಾವುದೇ ತೀರ್ಮಾನ ತೆಗೆದುಕೊಂಡ್ರು ನಾವೆಲ್ಲರೂ ಕೂಡ ದೇಶದ ತೀರ್ಮಾನಕ್ಕೆ ಬದ್ಧರಾಗಿರ್ತೀವಿ, ಭಯೋತ್ಪಾದನೆಯನ್ನ ಶೂನ್ಯ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಅನೂಪ್ ಜೊತೆಗೆ ನಾನು ರಂಜಿತ್ ಶಿರಿಯಾರ್, ಜಮ್ಮು ಕಾಶ್ಮೀರ, Republic Kannada. ಕಾಶ್ಮೀರದಲ್ಲಿ ಭಯೋತ್ಪಾದಕರ ದಾಳಿ ಆಯ್ತಲ್ಲ ನಿನ್ನೆ ಸುಮಾರು 2:30 ಸುಮಾರಿಗೆ, ಅದೇ ಸ್ಥಳದಲ್ಲಿ ಅರ್ಧ ಗಂಟೆ ಮುಂಚೆ ಇವರೆಲ್ಲರೂ ಕೂಡ ಇದ್ದಿದ್ರು ಕನ್ನಡಿಗರು. ಅರ್ಧ ಗಂಟೆ ಮುಂಚೆ ಇದ್ರು. ಅವ್ರು ಕೆಳಗಿಳಿದು ಬಂದು ಹೊರಗಡೆ ಬರುವಾಗ ಇಂಥ ಇನ್ಸಿಡೆಂಟ್ ಆಯ್ತು ಅಂತ ಹೇಳಿ ಗೊತ್ತಾಗಿ ಇವರೆಲ್ಲರೂ ಕೂಡ ಈಗಲೂ ಶಾಕಿಂಗ್ ಅಲ್ಲಿದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ, ಹೆಂಗಿದೆ ಜಾಗ ಅದು, ಏನಾಯ್ತು ಆ ಸಮಯಕ್ಕೆ ಏನಾಯ್ತು ಅನ್ನೋದ್ರ ಬಗ್ಗೆ ಅವರಿಂದಲೇ ಕೇಳೋಣ. ಸರ್ ಹೇಳಿ, ನೀವು ಅರ್ಧ ಗಂಟೆ ಮುಂಚೆ ಅಲ್ಲೇ ಸ್ಥಳದಲ್ಲಿ ಇದ್ರಿ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರಿ. ಆಕ್ಚುಲಿ ಆ ಸ್ಪಾಟ್ ಹೇಗಿದೆ ಸರ್?
ಅದು ಸ್ಪಾಟ್ ಹೇಗಿದೆ ಅಂದ್ರೆ, ಪಹಲ್ಗಾಮ್ ಅನ್ನೋದು ಒಂದು ಬೇಸ್ ಕ್ಯಾಂಪ್. ಆ ಬೇಸ್ಲಿಂದ ಮೇಲೆ ಬೈಸರನ್ ಅನ್ನೋದು ಒಂದು ವಿಲೇಜ್. ಅಲ್ಲಿ ಫುಲ್ ಫ್ಲಾಟ್ ಲ್ಯಾಂಡ್ ಇದೆ, ಗ್ರೀನ್ ಲ್ಯಾಂಡ್ ಇದೆ. ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಇಲ್ಲಿ ಹೇಳ್ಕೊಂತಾರೆ.
ಹೌದು ಹೌದು, ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂತಾರೆ.
Local language ಅಲ್ಲಿ ಆ ಥರ
ಹೇಳ್ತಾರೆ. ಸೊ ಅದಕ್ಕೆ ಹೋಗ್ಬೇಕಂತಂದ್ರೆ ಮಾಮೂಲಾಗಿ ನಡ್ಕೊಂಡು ಹೋಗಕ್ಕಾಗಲ್ಲ, ರೋಡ್ ಇಲ್ಲ ಏನಿಲ್ಲ. ನೀವು ಕುದುರೆ ತಗೊಂಡೇ ಹೋಗ್ಬೇಕು, ಇಲ್ಲ ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕು. ಈ ಮಳೆ ಬಂದು ಈ ಸ್ನೋ ಆಗಿ ಇದರಿಂದ ನಡ್ಕೊಂಡು ಹೋಗಕ್ಕೂ ಚಾನ್ಸೇ ಇಲ್ಲ.
ಅಲ್ಲಿ ನೋಡಿ ಸರ್, ನೀವು ನನಗೆ ಕೆಲವು ಫೋಟೋ ಕಳಿಸಿದ್ರಿ. ಆ ಪಾನಿಪೂರಿ ತಿಂತಿರುವಾಗ ಅಲ್ಲಿ ಅಟ್ಯಾಕ್ ಮಾಡಿದ್ರು ಅಂತ, ತಾವು ಕೂಡ
ಬೇಲ್ಪುರಿ ತಿಂತೀವಿ
ಹೌದು, ಅದೇ ಜಾಗದಲ್ಲಿ ತಿಂದ್ವಿ.
ಬೇಲ್ಪುರಿ ತಿನ್ನುವಾಗ ತಾವು ಅದೇ ಜಾಗದಲ್ಲಿ ತಿಂದ್ರಿ ಅನ್ನೋದ್ರ ಬಗ್ಗೆನೆ.
ಅದೇ ಜಾಗದಲ್ಲಿ ಅರ್ಧ ಗಂಟೆ ಮುಂಚೆ ನಾವು ಬೇಲ್ಪುರಿ ತಿಂದು ಅಲ್ಲೇ ಫೋಟೋಸ್ ಎಲ್ಲ ತೆಗೆದುಕೊಂಡು ನಾವಲ್ಲೆಲ್ಲ ಮಜಾ ಮಾಡ್ತಾ ಇದ್ವಿ. ನಮ್ದೇನ್ ಇನ್ನೇನು ಟೈಮ್ ಆಗೋಯ್ತು, ನಾವು ಬೆಳಗ್ಗೆನೆ ಹೋಗಿದ್ವಿ ಅಲ್ಲಿ. ಇನ್ನೇನ್ ಟೈಮ್ ಆಯ್ತು ಹೋಗೋಣ ಅಂತ ಅಂದ್ಬಿಟ್ಟು ನಾವು ರಿಟರ್ನ್ ಹೋಗಿ ಕೆಳಗ್ ಬಂದು ಕುದುರೆ ಇಳಿದು ಊಟ ಮಾಡ್ತಾ ಇದ್ದಿದ್ದು. ಅವಾಗ ಈ ತರ ನ್ಯೂಸ್ ಬಂತು.
ಎಷ್ಟು ಜನ ಬಂದಿದ್ರಿ, ಎಲ್ಲಿಂದ ಬಂದಿದ್ರಿ ತಾವು?
ನಾವು 10 ಜನ ಬಂದಿದ್ವಿ, ಬೆಂಗಳೂರು ಮತ್ತೆ ಕೋಲಾರಿಂದ ನಾವು 10 ಜನ ಬಂದಿದ್ವಿ ವಿತ್ ಫ್ಯಾಮಿಲಿ ಎಲ್ಲರೂ, ಎಲ್ಲ ಕಿಡ್ಸ್
10 ಜನ ಬಂದಿದ್ರು.
ಮತ್ತೆ ಅದು ನಡ್ಕೊಂಡು ಹೋಗ್ಬೇಕು, ಕುದುರೆಯಲ್ಲಿ ಹೋಗ್ಬೇಕು, ಮತ್ತೆ ವೆಹಿಕಲ್ ಮೂವ್ ಆಗಲ್ಲ, ಆನಂತರ ಬಯಲದು ಎಸ್ಕೇಪ್ ಆಗ್ಲಿಕ್ಕೂ ಆಪ್ಷನ್ ಇಲ್ಲ ಅಂತ
ಎಲ್ಲನೂ.
ಆಗಲ್ಲ, ಅದು ಸಿಕ್ಕಾಪಟ್ಟೆ ಕಷ್ಟ.
ಹೇಳ್ತಾರೆ, ಹೌದಾ? ಹೇಗಿತ್ತು ಇದು?
ಅದು ಏನಾರ ಕುದುರೆ ಸ್ವಲ್ಪ ಹಿಂಗಂದ್ರೂ ನಾವು ಬಿದೋಗೋ ಚಾನ್ಸಸ್ ಇರುತ್ತೆ. ಬಟ್ ಸೇಫ್ ಆಗಿ ಕೆಳಗಡೆ ಇಳಿದ್ವಿ, ನಮ್ಮ ಕೈಯಲ್ಲಿ ಪ್ರಾಣ ಇಟ್ಕೊಂಡು ಕೆಳಗಡೆ ಇಳಿದ್ವಿ ನಾವು. ಬಟ್ ಇವ್ರು ಬಂದಿರೋರು ಬೇರೆ ದಾರಿ ಇದೆಯಂತೆ, ಜಂಗಲ್ಸ್ ಇಂದ ಬರ್ತಾರಂತೆ, ಇಲ್ಲ ಫಾರೆಸ್ಟ್ ಇಂದಾನು ಬರೋ ಚಾನ್ಸಸ್ ಇದೆಯಂತೆ. ನಮ್ಗೆ ಗೊತ್ತಿರೋ ಪ್ರಕಾರ ಒಂದ್ 4ರಿಂದ 6 ಜನ ಬಂದಿದ್ರು ಅಂತ. ಅದು ಮಿಲಿಟರಿ ಔಟ್ಫಿಟ್ ಅಲ್ಲಿ ಬಂದಿದಾರಂತ ಅವ್ರು, ಹಂಗ್ ಬಂದಿದಾರಂತೆ. ನಮ್ಗೆ ಆ ಇನ್ಫಾರ್ಮೇಶನ್ ಕೇಳಿದ ತಕ್ಷಣ ನಮ್ಗೆ ಫುಲ್ ಒಂಥರ ಗಡಗಡ ಅಂತ ನಡ್ಬಿಟ್ವಿ.
ತಾವು ಹೋಗಿದ್ರಲ್ಲ, ಒಂದ್ ಅರ್ಧ ಗಂಟೆ ಮುಂಚೆ ಅಲ್ಲೇ ಇದ್ರಿ, ಅರ್ಧ ಗಂಟೆ ಆದ ನಂತರ ಅಲ್ಲಿ ಸ್ಮಶಾನ ಆಗಿತ್ತು ಅದೆಲ್ಲ.
ಎಸ್, ಹೌದು, ಫುಲ್ ಸ್ಮಶಾನ. ಎಷ್ಟು ರಶ್ ಇತ್ತು ಅಷ್ಟೇ ಖಾಲಿ ಇತ್ತು. ಆಮೇಲೆ ನಾವು ಕೇಳ್ಬಿಟ್ಟಿದ್ದೇನು ಅಂದ್ರೆ ಅಲ್ಲಿ ಫುಲ್ ಜಾರ್ತಾ ಇತ್ತು ಅಲ್ಲಿ. ಇದು ಮಳೆ ಬಂದಿದ್ರು, ಸ್ಕಿಡ್ಡಿ ಏರಿಯಾ, ಸಿಕ್ಕಾಪಟ್ಟೆ ಸ್ಟ್ಯಾಂಪೀಡ್ ಆಯ್ತಂತೆ.
ಇಡೀ ಏರಿಯಾ
ಒಂದ್ ಇಬ್ಬರು ಮೂರು ಜನಕ್ಕೆ ಗಾಯ ಗಾಯ ಆಯ್ತಂತೆ ಅಲ್ಲಿ. ಅದು ಒಂದು ಚಿಕ್ಕ ಡೋರ್ ಗೇಟ್ ತರ ಇದೆ. ಸೊ ಯಾರು ನುಗ್ಗಕ್ ಆಗೋದೇ ಇಲ್ಲ. ಸ್ಟ್ಯಾಂಪೀಡ್ ಅಂತೂ ಆಗಿದೆಯಂತೆ ಅಲ್ಲಿ.
ಅಲ್ಲಿ ಲೋಕಲೈಟ್ ಎಲ್ಲ ಹೇಗಿದ್ದಾರೆ? ತಾವು ಹೋದಾಗ ತಮ್ಗೆ ಅವ್ರ ರೆಸ್ಪಾನ್ಸ್ ಎಲ್ಲ ಹೇಗಿತ್ತು?
Localite are very good, very sweet people. Support ಸಿಕ್ಕಾಪಟ್ಟೆ ಚೆನ್ನಾಗಿ ಸಿಕ್ತು ನಮಗೆ. ನಮ್ಮ ಡ್ರೈವರ್ ಎಸ್ಪೆಷಲಿ ಎಲ್ಲ ಕಾರೆಲ್ಲ ಕರೆಕ್ಟಾಗಿ ರೆಡಿ ಮಾಡಿ ನಮ್ಮನ್ನ ಆ ಜಾಗದಿಂದ ಫಸ್ಟ್ ಓಡ್ ಬನ್ನಿ ನೀವು ಅಂತ ಹೇಳಿ ನಾವು ಓಡೋಗಿ ಗಾಡೀಲಿ ಕೂತ್ಕೊಂಡು ಅಲ್ಲಿ ತನಕ ನಮ್ಗೆ ಹೇಳಿಲ್ಲ ನಾವು ಪ್ಯಾನಿಕ್ ಆಗ್ತೀವಿ ಅಂತ. ಒಂದ್ ಸ್ವಲ್ಪ ದೂರ ಆದ್ಮೇಲೆ ನಮ್ಗೆ ಹೇಳಿದ್ರು ಈ ತರ ಶೂಟ್ ಔಟ್ ಆಗಿದೆ ಮೇಲೆ ಅಂತ.
ಏನೋ ನಮ್ಗೆ ತಿಳಿಸ್ಲಿಲ್ಲ,
ಫಸ್ಟ್ ಇಬ್ರು ಇಂಜೂರ್ ಆಗಿದ್ದಾರೆ ಅಂತ ಹೇಳಿದ್ರು. ಆಮೇಲೆ ನ್ಯೂಸಲ್ಲಿ ಗೊತ್ತಾಗಿದ್ದು ಇಷ್ಟು ದೊಡ್ಡದಾಗಿದೆ ಅಂತ.
ನಂಬರ್ ಹೆಚ್ಚಿಗೆ ಆಗ್ತಾನೆ ಇದೆ.
ಆಮೇಲೆ ನಮ್ಮ ರಿಸಾರ್ಟ್ ಮೇಲೆನೆ ಒಂದು 5-6 ಹೆಲಿಕಾಪ್ಟರ್ ಹೋಯ್ತು, ಮತ್ತೆ ಒಂದು 30-40 CRPF ಗಾಡಿಗಳು, ಆಮೇಲೆ ಆಂಬ್ಯುಲೆನ್ಸ್ ಪಾಸ್ ಆಯ್ತು. ಅದು ನಾವು ಕಣ್ಮುಂದೆನೆ ನಾವೇ ನೋಡಿದೀವಿ.
ನಾವು ಒಂದು 30 ಆಂಬ್ಯುಲೆನ್ಸ್ ನಾವೇ ಕೌಂಟ್ ಮಾಡಿದ್ದೀವಿ. 30 ambulance one after the other back to back ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ. ಅಷ್ಟೊಂದು. ಇನ್ನೊಂದೇನಂದ್ರೆ ಈ ಕಾಶ್ಮೀರಕ್ಕೆ ಬಂದು 4 ದಿನ ಆಯ್ತು. ನಾವು ಎವ್ರಿ ಹಾಫ್ ಕಿಲೋಮೀಟರ್ 1 ಕಿಲೋಮೀಟರ್ ನಾವು ಸೆಕ್ಯೂರಿಟಿ ಪ್ಯಾಟ್ರೋಲ್ ವೆಹಿಕಲ್ಸ್ ಎಲ್ಲ ನೋಡ್ತಾ ಇದೀವಿ.
ನೋಡ್ತಾ ಇದ್ದೀವಿ,
ಬಟ್ ಆ ಬೈಸರನ್ ಆ ಏರಿಯಲ್ಲಿ ಮಾತ್ರ ಯಾರು ಸೆಕ್ಯೂರಿಟಿ ಇಲ್ಲ.
ಆ ಟೈಮಲ್ಲಿ
ಅದನ್ನ ಆ ಟೈಮಲ್ಲಿ ಇರ್ಲಿಲ್ಲ, ಇರ್ಬೇಕಿತ್ತು ಮೋಸ್ಟ್ಲಿ.
ಇರ್ಬೇಕಿತ್ತು ಅಂತ. ತಾವುಗೆ ಇದನ್ನೆಲ್ಲ ನೋಡಿದಾಗ, ಇದನ್ನೆಲ್ಲ ನೋಡಿ ನಾವು ಬಚಾವಾಗಿ ಬಂದ್ವಿ, ಬದುಕಿ ಬಂದ್ವಿ ಅಂತ ಅನಿಸ್ತೈತೆ.
ಡೆಫಿನೆಟ್ ಆಗಿ ಅನ್ನಿಸ್ತು.
Maybe God's grace ಅನ್ಸುತ್ತೆ, ಹೀಗಾಗತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಕಾಶ್ಮೀರ್ ಅಂದ್ರೇನೆ ಪ್ರತಿಯೊಬ್ಬರು ಭಯ ಪಡ್ತಾರೆ, ಹೋಗಬೇಡಿ, ಭಯೋತ್ಪಾದನೆ ಅಟ್ಯಾಕ್ಸ್ ಇರುತ್ತೆ, ಬೇಡ ಬೇಡ ಜನರಲ್ ಥಿಂಕಿಂಗ್ ಇರುತ್ತೆ. ಬಟ್ ಹಾಗೆ ಅಂತ ಹೇಳಿ ಎಲ್ಲೂ ಹೋಗಿ ಸುಮ್ಮನೆ ಆಗೋದಿಲ್ಲ. ಅದೆಲ್ಲ ಸೇಫ್ ಇದೆ ಅಂತ ಹೇಳಿ ನಾವು ಬಂದ್ವಿ. We never expected this will happen. Should not have happen, but it has happen. But we are already safe.
ಈಗ ಏನ್ ಹೇಳ್ತೀರಿ ಸರ್ಕಾರಕ್ಕೆ, ಏನ್ ಹೇಳ್ತೀರಿ? ಇಂಥದ್ದೊಂದು ಭಯೋತ್ಪಾದನೆ ಅನ್ನುವ ವಿಷ ಜಂತು ನಮ್ಮ ದೇಶದಿಂದ ತೊಲಗಬೇಕಾಗಿದೆ. ಕಾಶ್ಮೀರ ನಮ್ಮ ಮುಕುಟಪ್ರಾಯ, ಕಾಶ್ಮೀರ ಯಾವತ್ತಿದ್ರೂ ಕೂಡ ನಮ್ಮದೇ. ಏನ್ ಹೇಳ್ತೀರಿ ಸರ್ಕಾರಕ್ಕೆ, ಈ ಭಯೋತ್ಪಾದಕರಿಗೆ ಎಚ್ಚರಿಕೆ ಏನ್ ಕೊಡ್ತೀರಿ?
ಫಸ್ಟ್ ಭಯೋತ್ಪಾದಕರನ್ನ ಝೀರೋ ಮಾಡಬೇಕು. ಅದನ್ನ ಯಾವ ತರ ಸ್ಟೆಪ್ಸ್ ತಗೋತಿರೋ ಮಾಡಲೇಬೇಕು. ನಾವು ಬರೀ ಟಾಲರೇಟ್ ಮಾಡ್ಕೊಂಡೇ ಇದ್ರೆ ಬರೀ ಟಾಲರೇಟ್ ಆಗ್ತಾನೆ ಇರುತ್ತೆ. ಎಲ್ಲರೂ ಹೇಳ್ತಾರೆ ನಮ್ಮದ್ರಲ್ಲಿ ಟಾಲರೆನ್ಸ್ ಲೆವೆಲ್ ಕಮ್ಮಿ ಅಂತ, ಬಟ್ ನಮ್ಮ ದೇಶದಲ್ಲಿ ಟಾಲರೆನ್ಸ್ ಲೆವೆಲ್ ಯಾವಾಗಲೂ ನಮ್ಮ ತರ ಯಾರು ಟಾಲರೇಟ್ ಮಾಡ, I mean tolerance ಯಾರು ಇದೇ ಇಲ್ಲ.
ಇರೋದಕ್ಕೆ ಸಾಧ್ಯನೇ ಇಲ್ಲ.
ನಂಬರ್ 1 ಟಾಲರೆಂಟ್ ಕಂಟ್ರಿ ಅಂದ್ರೆ ಇಂಡಿಯಾನೇ. ಸೊ ನಾವಿವಾಗ ಅವ್ರು ಏನ್ ಯಾವ ತರ ಮಾಡ್ತಿದಾರೋ ನಾವು ಆ ಥರನೇ ಮಾಡಲೇಬೇಕು, ಅವ್ರಿಗೆ ಪಾಠ ಕಲಿಸ್ಲೇಬೇಕು ನಾವು.
ಸರ್ಕಾರ
ಸರ್ಕಾರ ಯಾವ ರೀತಿಯಲ್ಲಿ ಏನ್ ತಗೊಂಡ್ರೆ, ಯಾವ ಸ್ಟೆಪ್ಸ್ ತಗೊಂಡ್ರೆ ಒಳ್ಳೇದು ಅಂತ ಹೇಳಿ ಅವ್ರು ಅನ್ಕೊಳ್ತಾರೋ ಅದೇ ರೀತಿಯಲ್ಲಿ ತಗೊಳ್ಳಿ.
ನಿಮ್ಮೆಲ್ಲರ ಬೆಂಬಲ ಇದೆ, ಇಡೀ ದೇಶದ ಜನರ ಬೆಂಬಲ ಇರುತ್ತೆ ಅಂತ.
ಹಿಂಜರಿಯೋದೇ ಬೇಡ. ಡೆಫಿನೆಟ್ ಆಗಿ 100% ಎಲ್ಲಾರ್ದು ಸಪೋರ್ಟ್ ಇದ್ದಿದೆ ಸರ್ಕಾರಕ್ಕೆ. Let them take a positive action and stop this terrorism. Okay, thank you.
Jai Hind. ನೋಡಿ, ಇದು ಕನ್ನಡಿಗರು ಹೇಳ್ತಿರುವಂತ ಮಾತು, ಕೆಲವೇ ಹೊತ್ತಿನ ಹಿಂದೆ ಅಲ್ಲೇ ಇದ್ದು ಬಂದವರು ಹೇಳ್ತಿರುವಂತ ಮಾತು. ಆ ಮೂಲಕ ದೇಶ ಯಾವುದೇ ತೀರ್ಮಾನ ತೆಗೆದುಕೊಂಡ್ರು ನಾವೆಲ್ಲರೂ ಕೂಡ ದೇಶದ ತೀರ್ಮಾನಕ್ಕೆ ಬದ್ಧರಾಗಿರ್ತೀವಿ, ಭಯೋತ್ಪಾದನೆಯನ್ನ ಶೂನ್ಯ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಅನೂಪ್ ಜೊತೆಗೆ ನಾನು ರಂಜಿತ್ ಶಿರಿಯಾರ್, ಜಮ್ಮು ಕಾಶ್ಮೀರ, Republic Kannada.